ಖಂಡಿಸಿ ಖಂಡಿಸಿ, ಧಿಕ್ಕಾರ ಧಿಕ್ಕಾರ.
ಯಾರು ಸರ್
ಅವ್ರ ಕೆಲಸ ಮಾಡೋ ಸಿಸ್ಟಮ್ ಐತೆ ಆಟೋ
ವರ್ಟಿಕಲ್ ಕೂಡ ಒಬ್ಬೊಬ್ರು ಮ್ಯಾನೇಜರ್. ನಿಮ್ದು ವೆಹಿಕಲ್ ಯಾವುದು?
Auto.
Auto.
Auto auto vehicle. T V S collection, C V collection Sandeep ಅಂತ.
ಎಲ್ಲ ಅವ್ರಿಗೆ ಸಣ್ಣ
ಮಾಡ್ತಾ ಇದ್ದೀರಾ ಇಲ್ಲ ನೋಟಿಸ್ ಮಾಡ್ತಾ ಇದ್ದೀರಾ?
ಅಲ್ಲ, ಯಾರಾದ್ರೂ ಆಗ್ಲಿ, ಅವ್ರ ನಡವಳಿಕೆ ರೀತಿ ಕಲ್ತಿಲ್ವಾ ನೀವು? ಹಂಗಿದ್ಮೇಲೆ ಬ್ಯಾಂಕ್ ಯಾಕೆ ತಗೊಂಡ್ರಿ? ಸಂವಿಧಾನದ ಬಗ್ಗೆ ವಿರುದ್ಧವಾಗಿ ಮಾತಾಡೋ ಬಡ್ಡೆ ಐತಲ್ಲ, ಯಾಕೆ ತಗೊಂಡಿದ್ದು ಬ್ಯಾಂಕ್ ನೀವು? ಏನ್ ಬಿಟ್ಟು ಆಟೋ ಡ್ರೈವರ್ ಅಂದ್ರೆ ಬಿಟ್ಟು ಬಿದ್ದಿದ್ದಾರಾ?
ಸರ್, ಒಂದೇ ನಿಮಿಷ.
ಸರಿ,
ಮ್ಯಾನೇಜರ್ ಯಾರಿದ್ದಾರೆ?
ಆಟೋ ಡ್ರೈವರ್ ಬಿಟ್ಟು ಬಿದ್ದಿದ್ದಾರಾ?
ಲೋನ್ ಕಟ್ಟಕ್ ಬಂದಿದ್ದು. ಇದೇ ಮ್ಯಾನೇಜರ್ ಹತ್ರ ನಾವು ಮಾತಾಡ್ಕೊಂಡು ಹೊರಗಡೆ ಹೋಗಿದ್ವಿ.
ಯಾರು ಸರ್ ಮ್ಯಾನೇಜರ್? ಯಾರು ಮೀಟ್ ಮಾಡಿ?
ಇಲ್ಲಿ ಇಲ್ಲಿ ಒಳಗಡೆ ಕೂತಿದ್ರು ಚೇಂಬರ್, ಅವ್ರ ಹತ್ರ ಮಾತಾಡ್ಕೊಂಡು ಹೊರಗಡೆ ಹೋದ್ರು. ಸಂದೀಪ್ ಅನ್ನೋರು ಮ್ಯಾನೇಜರ್ಗೆ ತಿರ್ಗಾ ಲೈನ್ ತಗೊಂಡ್ರು. ಲೈನ್ ತಗೊಂಡು ಇದೇ ನಿಮ್ಮ ಬ- ಇನ್ನೊಂದ್ ಗಾಡಿ ನನ್ ಗಾಡಿನೇ ಹಿಡ್ದಿರೋದು, ನೀನ್ ತಿಂಡಿ ಮಾಡಿದ್ಯಾ, ನೀನ್ ಊಟ ಮಾಡಿದ್ಯಾ ಅಂತ ಎಲ್ಲ ಕೇಳ್ಕೊಂಡು ಯಾವ ಎಮ್ ಎಲ್ ಎ ಕರ್ಸ್ತೀಯ ಕರ್ಸು, ಎತ್ತ ಗಾಡಿನ ಅಂತ ಕೇಳಕ್ಕೆ ಅವ್ನ ಎಷ್ಟು ಬಂಡವಾಳ ಹಾಕಿದ ನನ್ ಗಾಡಿಗೆ, ಅವ್ನ್ ಹೆಂಗ್ ಎತ್ತ ನಿನ್ ಗಾಡಿನ ಅಂತ ಕೇಳ್ದ. ಅವ್ನ I D ಇಲ್ದೇನೆ, ಪ್ರೂಫ್ ಏನು ಇಲ್ದೇನೆ ಗಾಡಿ ತಗೊಂಡಾಗ ಹೆಂಗ್ ಸೀಸ್ ಮಾಡ್ದ? ಸೀಸಿಂಗ್ ಲೆಟರ್ ಅವ್ನ್ ಅವ್ನ್ ಯಾಕೆ ಕೊಡ್ಲಿಲ್ಲ? ಗಾಡಿ ತಗೊಂಡಾಗ ಹೆಂಗ್ ಶೆಡ್ಗೆ ಹಾಕ್ತ ಅವನು? ಶೆಡ್ಗೆ ಹಾಕಿದ್ಮೇಲೆ ಅವ್ನ್ ಯಾಕೆ ನಮ್ಗೆ ರಿಸಿಪ್ಟ್ ಇಷ್ಟು ನನಗೆ ಎಂಟು ಸಾವಿರ ರೂಪಾಯಿ ಕಟ್ಬೇಕಂತ.
ಸೀಸಿಂಗ್ ಚಾರ್ಜ್ ನಿಮ್ಮ ಸಂಸ್ಥೆಯಲ್ಲಿ ಎಂಟು ಸಾವಿರ ರೂಪಾಯಿ ಇದೆಯಾ ಸರ್?
ಏನು ಕಟ್ಬೇಕು ಎಂಟು ಸಾವಿರ ರೂಪಾಯಿ?
ಇವಾಗ ಗಾಡಿ ನಿಮ್ದು ಸೀಜ್ ಆಗಿದೆ?
ಹೌದು, ಸೀಸ್ ಆಗೈತೆ.
ಯಾವಾಗ ಸೀಜ್ ಆಗಿರೋದು?
ನಿನ್ನೆ.
ನಿನ್ನೆ ಸೀಜ್ ಆಗಿದೆ.
ನಿನ್ನೆ ಎಷ್ಟೊತ್ತಲ್ಲೇ ಸೀಜ್ ಆಗಿರೋದು.
ಓಕೆ, ನಿಮ್ದು ಇ ಎಂ ಐ ಪೆಂಡಿಂಗ್ ಇತ್ತಾ?
ಇ ಎಂ ಐ ಪೆಂಡಿಂಗ್ ಇದೆ ಸರ್.
ಓಕೆ ಓಕೆ
ಪೆಂಡಿಂಗ್ ಇದೆ, ಮೂರ್ ಪೆಂಡಿಂಗ್ ಇದೆ, ಚಾರ್ಜಸ್ ಇದೆ. ಓಕೆ, ಒಪ್ಕೊಳ್ಳೋಣ.
ಓಕೆ ಓಕೆ
ಎಂಟು ಸಾವಿರ ರೂಪಾಯಿ ಏನು ಕಟ್ಬೇಕು?
ಏನ್ ಕಟ್ಬೇಕು?
ಓಕೆ.
ಲೆಟರ್ ಕೊಟ್ಟಿಲ್ಲ, ಅವ್ನ ಐಡಿನೂ ಹಾಕಿಲ್ಲ. ಅವನು ಗುಂಡ ರೋಡಿ ಮಾಡ್ತಾ ಇದ್ದಾನೆ. ಅವನು ದಪ್ಪಕವನೇ ಅವನು, ನಾನು ನೋಡಿದ್ದೀನಿ ಅವನ.
ತಿರ್ಗಾ ನಾವು
ಗುಂಡ ರೋಡಿ ಮಾಡ್ತಾ ಇದ್ದಾನೆ ಅವನು. ಕೊಡಲ್ಲ ಅವನ ನಮ್ಮ ಹತ್ರ ನಾನು. ಇವತ್ತು ಅವನ ಕರ್ಸಗಟ್ಟ ಬಿಡಲ್ಲ ಅವನ.
ಹಾಕಿಲ್ಲ ಸರ್, ನಾನು ಹಾಕಿರೋದು ಬಂಡವಾಳ.
ಇವ್ರು ತಗೊಂಡ್ರೆ, ಸಂದೀಪ್ ಅವರು ಲೈನ್ ತಗೊಂಡ್ರೆ ಅವನು ಬಿಡಲ್ಲ ಅವನ. ಸಂದೀಪ್ ಅವರೇ, ನೀವು ಅವನ ಕರ್ಸ್ಬೇಕು, ಸಂದೀಪ್ ಅವ್ರು ಕರ್ಸ್ಬೇಕು. ಅವ್ನ ಲೈನ್ ತಗೊಂಡ್ರೆ ಅವರು.
ಧಿಕ್ಕಾರ ಧಿಕ್ಕಾರ. ಎಲ್ಲಿ ತನಕ ಹೋರಾಟ?